ಸದಸ್ಯ ಮಾಡಬಾರ್ದಂತ ಹೇಳೋದು ಎಲ್ಲ ಇಲ್ಲ ಅದಕ್ಕಿಂತ ನೋಡ್ರಿ ಯಾರು ಅಡ್ಕತ್ತರೆಯಾಗಿ ಸಿಗ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ತೆಯಾಗಿ ಯಾರು ಸಿಗಿಸ್ತಾರೋ ಮಾಡ್ತಂತ ಹಾಗೇನು ನಾ ಭಾವಿಸಿಲ್ಲ ಮೊದಲೇದ್ದು ನಿಮಗೂ ಭವಿಷ್ಯ ಗೊತ್ತಿರ್ಬೋದು ನಾ ಎಲ್ಲೆಲ್ಲಿ ಅವಕಾಶ ಸಿಕ್ಕಾಗ ನಾ ಮಾತಾಡಿರ್ತದೆ ಏನು ಅರವತ್ತು ವರ್ಷ ಸಾಧುಪಾನ ಪಾನ ಬಿಡ್ತಿರ್ತಂತು ಭಾವನೆಯನ್ನು ಸಾಕಷ್ಟು ಜನ ಬಂದು ವ್ಯಕ್ತಪಡಿಸಿದ್ರು ಸಾಕಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಯಾರ ನನ್ನೇನು ಅಡ್ಕತ್ರೆಯಲ್ಲಿ ಸಿಗ್ಸೋಕೆ ಪ್ರಯತ್ನ ಮಾಡಿದ್ರೆ ನನಗೇನು ಅನಿಸೋದಿಲ್ಲ ಇಷ್ಟು ಮಾತ್ರ ಸ್ವಚ್ಛ ಹೇಳ್ತೀರಿ ಒಬ್ಬರು ಮಾಡಂತಾರೋ ಒಬ್ಬರು ಬ್ಯಾಡಂತಾರೋ ಇದು ನನಗೆ ನೋವಾಗಿನ ರಾಜೀನಾಮೆ ಕೊಡುವಂಥ ಪ್ರಸಂಗ ನಿರ್ಮಾಣ ಯಾಕಂದ್ರೆ ಒಂದು ಕನ್ಕ್ಲೂಷನ್ ಬಂದು ಹೇಳಬೇಕು ಒಬ್ಬರು ಮಾಡನ್ನವ್ರ ಒಬ್ಬರು ಬಿಡ ಅನ್ನೋರ ಯಾಕಂದ್ರೆ ಒಂದು ಈ ಶಿವ ಶಿವಮೊತ್ತ ನಡೆದು ಬಂದಂಥ ದಾರಿಯನ್ನು ಅಂತ ನಾವು ಅಂತೀವಿ ನಾವು ಯಾವಾಗ ನೀವು ಶಿವನ ನೋಡ್ರಿ ಬಾಕಿ ಪ್ರಾಣಿಗಳಿಗಿಂತ ಶಿವ ಅನ್ನೋದು ಏನೈತಿ ಅದು ಹತ್ತು ಹೆಚ್ಚು ನಡೆದು ಕೂಡಲೇ ಹಿಂದೆ ತಿರುಗಿ ನೋಡೋದೈತ ಅದಕ್ಕೆ ಅವಲೋಕನ ಅನ್ನೋದು ಶಿವಾಲೋಕನ ಅಂತೀವಿ ನಾವು ಹಾಗೆ ಈಗ ನಾನೂ ನಲವತ್ತೆರಡು ವರ್ಷ ನಡೆದು ಬಂದ ದಾರಿಯನ್ನು ಮೇಮ್ ನಾ ಎಣಿಕೆ ಹಾಕಿ ನೋಡಿದಾಗ ನಲವತ್ತೆರಡು ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬರ್ ಬಂದಿರಲಿಲ್ಲ ಅದನ್ನು ನೋಡಿದಾಗ ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಯಾಕೆ ಕನ್ಕ್ಲೂಷನ್ ಬರುವಾರು ಯಾಕೆ ಕನ್ಕ್ಲೂಷನ್ ಬರುವಾರು ಅನ್ನುವಂಥ ಭಾವನೆ ನನ್ನ ರೀಲಿ ಬರ್ತಿತ್ತು ಮತ್ತು ಯಾರೂ ನನ್ನ ಕೊಡ್ರಿ ಅಂತ ಕೇಳಿಲ್ಲ ಅಥವಾ ಯಾರೂ ಉದ್ದೇಶ ಬರೋಕ್ಕಾಗಿ ಹಾಗೆ ಹೀಗೆ ಅಂತ ಏನು ಮಾಡಿಲ್ಲ ಈ ಕನ್ಕ್ಲೂಷನ್ ಬರದೇ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನೇ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹಿರಿಯರ ಮುಂದೆ ಬೇಡ ವಿಶೇಷವಾಗಿ ಇನ್ಸ್ಟಿಟ್ಯೂಷನ್ ನಿಮ್ಮ ಮನೆ ಮನೆ ಮಾತಾಗಿರುವ ಪ್ರೀತಂ ನ್ಯೂಸ್ಗೆ ಒಂದು ಲೈಕ್ ಕೊಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ನಮಸ್ತೆ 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 ನಮಸ್ತೆ